ಎಲ್ರಿಗೂ ನಮಸ್ಕಾರ. ಸಂಕೀರ್ತಿ ಕ್ಲಾಸ್ಗೆ ನಿಮಗೆಲ್ಲ ಸ್ವಾಗತ. ನೋಡಿ, ಇವತ್ತಿನ ಈ ವಿಡಿಯೋದಲ್ಲಿ ಅಧ್ಯಾಯ 17 ಅಹೋಮ್ ರಾಜಮನೆತನದ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಅಹೋಮರು ಆಡಳಿತವನ್ನು ನಡೆಸ್ತಿರ್ಬೇಕಾದ್ರೆ ಮೊಘಲರು ಉತ್ತರ ಭಾರತದಲ್ಲಿ ಆಳ್ವಿಕೆಯನ್ನು ನಡೆಸ್ತಾ ಇದ್ರು. ಮೊಘಲರು ಕ್ರೂರಿಗಳಾಗಿದ್ರು ಮತ್ತು ಪ್ರಬಲರಾಗಿದ್ರು. ಇಡೀ ಉತ್ತರ ಭಾರತವನ್ನೇ ತಮ್ಮ ಹಿಡಿತಕ್ಕೆ ತೆಗೆದುಕೊಂಡು ಆಳ್ವಿಕೆಯನ್ನು ಮಾಡ್ತಾ ಇದ್ರು. ಮೊಘಲರಲ್ಲಿಯೂ ಅತಿ ಪ್ರಮುಖವಾದ ದೊರೆ ಅಂತಂದರೆ ಅದು ಔರಂಗಜೇಬನು. ಈತ ಕ್ರೂರಿ ಪ್ರಬಲ ದೊರೆಯಾಗಿದ್ದು ಇಡೀ ತನ್ನ ಸುತ್ತಮುತ್ತಲಿನ ಭೂಪ್ರದೇಶಗಳನ್ನೆಲ್ಲ ವಶಪಡಿಸಿಕೊಂಡು ವಿಶಾಲ ಸಾಮ್ರಾಜ್ಯಗಳನ್ನು ಈ ಮೊಘಲರು ಆಳ್ವಿಕೆನ ನಡೆಸ್ತಾ ಇದ್ರು. ನೋಡಿ, ಔರಂಗಜೇಬ ಅನೇಕ ಬಾರಿ ಅಹೋಮ್ ರಾಜಮನೆತನದ ಮೇಲೆ ಕೂಡ ಆಕ್ರಮಣವನ್ನ ಮಾಡ್ತಾನೆ. ಆದರೆ ಗೆಲುವನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಹೋಮ್ ಒಂದು ಸಣ್ಣ ಪ್ರಾಂತ್ಯವಾಗಿರ್ತದೆ. ನೋಡಿ, ಅಹೋಮ್ ಒಂದು ಸಣ್ಣ ರಾಜಮನೆತನವಾಗಿರ್ತದೆ. ಅಹೋಮ್ ರಾಜವಂಶವನ್ನ ಸೋಲಿಸಲಿಕ್ಕೆ ಮೊಘಲರ ಕೈಲಿ ಸಾಧ್ಯ ಆಗೋದಿಲ್ಲ. ಕಾರಣ ನೋಡಿ ಫ್ರೆಂಡ್ಸ್, ಅಹೋಮ್ ಸಾಮ್ರಾಜ್ಯದಲ್ಲಿ ಲಚಿತ್ ಬೋರ್ಫುಕನ್, ಚಕ್ರಧ್ವಜ ಸಿಂಗ ಹೀಗೆ ಅನೇಕ ರಾಜರುಗಳು ಮತ್ತು ಸೇನಾನಿಗಳ ಪಾತ್ರ ಅತಿ ಪ್ರಮುಖವಾದುದಾಗಿದೆ. ಅದರಲ್ಲೂ ಲಚಿತ್ ಬೋರ್ಫುಕನ್ನ ಪಾತ್ರ ಅಹೋಮ್ ಸಾಮ್ರಾಜ್ಯವನ್ನು ಕಟ್ಟುವಲ್ಲಿ ಆತ ಅಮೋಘವಾದ ಕೊಡುಗೆಯನ್ನು ಸಲ್ಲಿಸಿದ್ದಾನೆ. ಅವನ ಬಗ್ಗೆ ಮುಂದೆ ನೋಡೋಣ ಫ್ರೆಂಡ್ಸ್. ನೋಡಿ, ಹೀಗೆ ಮೊಘಲರು ಅನೇಕ ಬಾರಿ ಅಹೋಮ್ ಸಾಮ್ರಾಜ್ಯವನ್ನು ವಶಪಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟರು ಸಹ ಇವರಲ್ಲಿ ದೊಡ್ಡ ಸೈನ್ಯ ಇರ್ತದೆ ಮತ್ತು ಕಾಲಾಳುಗಳು ಇರ್ತವೆ, ಅಶ್ವದಳಗಳು ಇರ್ತವೆ, ಗಜದಳಗಳು ಇರ್ತವೆ. ಏನೇ ಇದ್ರೂ ಸಹ ಈ ಸಣ್ಣ ಪ್ರಾಂತ್ಯದ ಮೇಲೆ, ಆ ಸಣ್ಣ ಪ್ರಾಂತ್ಯವನ್ನು, ಅಹೋಮ್ ಸಾಮ್ರಾಜ್ಯವನ್ನು ವಶಪಡಿಸ್ಕೊಳ್ಳೋದಕ್ಕೆ ಅವ್ರ ಕೈಲಿ ಸಾಧ್ಯ ಆಗೋದಿಲ್ಲ. ನೋಡಿ, ಇವರು ಕಡಿಮೆ ಕಾಲಾಳುಗಳನ್ನು, ಅಶ್ವದಳಗಳನ್ನು ಮತ್ತು ಕಡಿಮೆ ಯುದ್ಧೋಪಕರಣಗಳನ್ನು ಹೊಂದಿದ್ರೂ ಸಹ ಇವರು ಮೊಘಲರಿಗೆ ಸ್ಪರ್ಧೆನ ನೀಡ್ತಾರೆ. ಮೊಘಲರ ವಿರುದ್ಧ ಜಯಗಳಿಸುವಲ್ಲಿ ಅಹೋಮರು ಯಶಸ್ವಿಯನ್ನು ಸಾಧಿಸ್ತಾರೆ. ಅದ್ರ ಬಗ್ಗೆ ನಾವು ತಿಳಿತಾ ಹೋಗೋಣ. ನೋಡಿ, 1228ರಿಂದ 1826ರವರೆಗೂ ಅಹೋಮರು ಆಳ್ವಿಕೆಯನ್ನು ನಡೆಸಿದ್ದಾರೆ. ಹಾಗಾದರೆ ಒಟ್ಟು ಎಷ್ಟು ವರ್ಷಗಳಾಯಿತು? 598 ವರ್ಷಗಳ ಕಾಲ ಅಹೋಮಿಯನ್ನರು ಆಡಳಿತವನ್ನು ನಡೆಸಿದ್ದಾರೆ. ನೋಡಿ, ಅಹೋಮ್ ಸಾಮ್ರಾಜ್ಯದ ಸ್ಥಾಪನೆ ಹೇಗಾಯಿತು ಅನ್ನೋದನ್ನ ನೋಡೋಣ. ನೋಡಿ, 13ನೇ ಶತಮಾನ ಇವರು ಮಯನ್ಮಾರ್ ಮತ್ತು ಥೈಲ್ಯಾಂಡ್ ರಾಷ್ಟ್ರದಲ್ಲಿ ಇದ್ದವರು. ನೋಡಿ, ಇವರು 13ನೇ ಶತಮಾನದಲ್ಲಿ ಮಯನ್ಮಾರ್ ಮತ್ತು ಥೈಲ್ಯಾಂಡ್ ರಾಷ್ಟ್ರದಿಂದ ಭಾರತದ ಅಸ್ಸಾಂ ಭಾಗದಲ್ಲಿ ಬಂದು ನೆಲೆಸ್ತಾರೆ. ಯಾಕೆ ಅಸ್ಸಾಂ ಅಂತ ಹೆಸರು ಬಂತು ಅಂತಂದರೆ ನೋಡಿ, ಅದಕ್ಕೆ ಕಾರಣ ಈ ಅಹೋಮ್ ರಾಜ ಮನೆತನದವರೇ. ಇವರು ಅಹೋಮಿಯನ್ನರು ಮಯನ್ಮಾರ್ ಮತ್ತು ಥೈಲ್ಯಾಂಡ್ ರಾಷ್ಟ್ರಗಳಿಂದ ಅಸ್ಸಾಂಗೆ ಬಂದು ನೆಲೆಸಿದ್ರಿಂದಾಗಿ ಅದಕ್ಕೆ ಅಹೋಮಿಯನ್ನರ ನೆನಪಿಗಾಗಿ ಅದಕ್ಕೆ ಅಸ್ಸಾಂ ಎಂದು ಇಡಲಾಗಿದೆ. ಅಹೋಮ್ ಎಂಬ ಹೆಸರಿನಿಂದ ಅಸ್ಸಾಂ ಎಂಬ ಹೆಸರು ಬಂದಿದೆ. ನೋಡಿ, 1228ರಲ್ಲಿ ಅಹೋಮ್ ರಾಜವಂಶ ಸ್ಥಾಪನೆಯಾಯಿತು ಅನ್ನೋದನ್ನ ನಾವು ನೋಡಿದ್ವಿ.
ಹಾಗಾದರೆ ಈ ವಂಶವನ್ನು ಸ್ಥಾಪನೆ ಮಾಡಿದಂತಹ ಅರಸ ಯಾರು ಅಂದರೆ ಸುಕಪ್ಪ. ಇದು ತುಂಬ ಇಂಪಾರ್ಟೆಂಟ್ ಫ್ರೆಂಡ್ಸ್. ಸುಕಪ್ಪ ಈ ವಂಶದ ಸ್ಥಾಪಕ, ಮುಖ್ಯಸ್ಥ ಮತ್ತು ಸ್ಥಾಪಕನಾಗಿದ್ದ. ಹಾಗಾದರೆ ಇವರ ಅಹೋಮ್ ರಾಜಮನೆತನದ ಮೊದಲ ರಾಜಧಾನಿ, ಅಹೋಮ್ ಸಾಮ್ರಾಜ್ಯದ ಮೊದಲ ರಾಜಧಾನಿ ಯಾವುದು? ಚೆರಾಯ್ಡಾಯ್. ಇದು ಇವರ ಮೊದಲ ರಾಜಧಾನಿಯಾಗಿದೆ. ಫ್ರೆಂಡ್ಸ್, ಈ ಎಲ್ಲ ವಿಷಯಗಳ ಬಗ್ಗೆ ನಿಮಗೆ ಚೆನ್ನಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದ್ರ ಬಗ್ಗೆ ನೀವು ಯಾವುದೇ ಡೌಟ್ ಇದ್ರೂ ಕೂಡ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಅಹೋಮ್ ಸಾಮ್ರಾಜ್ಯದ ಸ್ಥಾಪನೆಯ ಬಗ್ಗೆ ತಿಳ್ಕೊಂಡ್ವಿ. ಈಗ ಅಹೋಮ್ ರಾಜವಂಶದ ಸಾಧನೆಗಳ ಬಗ್ಗೆ ನೋಡೋಣ ಫ್ರೆಂಡ್ಸ್. ನೋಡಿ, 1300ರಲ್ಲಿ ದೆಹಲಿ ಸುಲ್ತಾನರಾದ ಖಿಲ್ಜಿಗಳು ಅಹೋಮ್ ಸಾಮ್ರಾಜ್ಯದ ಮೇಲೆ ದಾಳಿನ ಮಾಡ್ತಾರೆ. ಆಗ ಅಹೋಮಿಯನ್ನರು ದೆಹಲಿ ಸುಲ್ತಾನರನ್ನು ಸೋಲಿಸಿ ಓಡಿಸ್ತಾರೆ. ನೋಡಿ, 1300ರಲ್ಲಿ ದೆಹಲಿ ಸುಲ್ತಾನರು ಅಹೋಮ್ ಸಾಮ್ರಾಜ್ಯದ ಮೇಲೆ ಆಕ್ರಮಣವನ್ನು ಮಾಡ್ತಾರೆ. ಆದರೆ ಅಹೋಮಿಯನ್ನರು ಅವರನ್ನು ಸೋಲಿಸಿ ಓಡಿಸುವಲ್ಲಿ ಯಶಸ್ವಿಯನ್ನಾಗ್ತಾರೆ. 1350, 50 ವರ್ಷಗಳ ಕಾಲ ಯಾರು ಕೂಡ ಅಹೋಮಿಯನ್ನರ ಮೇಲೆ ಯುದ್ಧವನ್ನು ಘೋಷಣೆ ಮಾಡೋದಿಲ್ಲ. 1350ರಲ್ಲಿ ಇಲಿಯಾಸ್ ಶಾಹಿ ಮತ್ತು ತುಘಲಕ್ ಸೇನೆಗಳು ಅಹೋಮ್ ಸಾಮ್ರಾಜ್ಯದ ಮೇಲೆ ಆಕ್ರಮಣವನ್ನು ಮಾಡ್ತಾರೆ. ಅಲ್ಲೂ ಕೂಡ ಅಹೋಮಿಯರೇ ಗೆಲುವನ್ನು ಸಾಧಿಸ್ತಾರೆ. ನೆಕ್ಸ್ಟು 15ನೇ ಶತಮಾನದ ಅಂತ್ಯದಲ್ಲಿ ಲೋಧಿ ಸೇನೆ ಇವರು ಅಹೋಮ್ ಸಾಮ್ರಾಜ್ಯದ ಮೇಲೆ ಆಕ್ರಮಣವನ್ನು ಮಾಡ್ತಾರೆ. ಅಹೋಮಿಯನ್ನರು ಲೋಧಿ ಸೇನೆಯನ್ನು ಒಡೆದು ಓಡಿಸುವಲ್ಲಿ ಯಶಸ್ವಿಯನ್ನು ಸಾಧಿಸ್ತಾರೆ. ನೆಕ್ಸ್ಟು ಬಂಗಾಳದ ಸುಲ್ತಾನರು ಪದೇ ಪದೇ ಅಹೋಮ್ ಸಾಮ್ರಾಜ್ಯವನ್ನು ವಶಪಡಿಸಿಕೊಳ್ಳಲೇಬೇಕು ಎನ್ನುವ ಉದ್ದೇಶದಿಂದ ಆಕ್ರಮಣವನ್ನು ಮಾಡ್ತಾರೆ. ಅಲ್ಲೂ ಕೂಡ ಅಹೋಮಿಯನ್ನರು ಬಂಗಾಳದ ಸುಲ್ತಾನರನ್ನು ಸೋಲಿಸಿ ಓಡಿಸುವಲ್ಲಿ ಯಶಸ್ವಿಯನ್ನು ಸಾಧಿಸ್ತಾರೆ. ನೋಡಿ, ಇಷ್ಟೆಲ್ಲ ಸಾಧನೆಗಳನ್ನು ಅಹೋಮ್ ರಾಜವಂಶಸ್ಥರು ಮಾಡಿದ್ದಾರೆ. ನೋಡಿ, ಔರಂಗಜೇಬ ಅಥವಾ ಮೊಘಲರು, ಔರಂಗಜೇಬ ಅಹೋಮ್ ಸಾಮ್ರಾಜ್ಯವನ್ನು ವಶಪಡಿಸಿಕೊಳ್ಳಲೇಬೇಕು ಅಂತ ಅಹೋಮರ ಮೇಲೆ ಅನೇಕ ಯುದ್ಧಗಳನ್ನು ಮಾಡಿದ್ದಾನೆ. ಹಾಗಾದರೆ ಆ ಯುದ್ಧಗಳು ಯಾವುವು ನೋಡೋಣ ಫ್ರೆಂಡ್ಸ್. ನೋಡಿ, ಅಹೋಮಿಯರ ರಾಜ ದೊರೆ ಜಯಧ್ವಜ ಸಿಂಗನ ಆಳ್ವಿಕೆಯ ಸಮಯದಲ್ಲಿ ನೋಡೋಣ. ನೋಡಿ, ಜಯಧ್ವಜ ಸಿಂಗನು ಈತ ಅಹೋಮ್ ಸಾಮ್ರಾಜ್ಯದ ರಾಜನಾದ ಸಂದರ್ಭದಲ್ಲಿ ಔರಂಗಜೇಬನು ಕೂಡ 1658ರಲ್ಲಿ ಪಟ್ಟಕ್ಕೆ ಬರ್ತಾನೆ. ನೋಡಿ, ಈತ ಅಹೋಮ್ ಸಾಮ್ರಾಜ್ಯವನ್ನು ಹೇಗಾದರೂ ಮಾಡಿ ವಶಪಡಿಸಿಕೊಳ್ಳಲೇಬೇಕು ಎನ್ನುವ ಉದ್ದೇಶದಿಂದ ತನ್ನ ನಂಬಿಕಸ್ಥ ಸೇನಾನಿಗಳಾದಂತಹ ಮೀರ್ ಜುಮ್ಲಾ ಮತ್ತು ದಿಲೇರ್ ಖಾನರನ್ನ ಅಹೋಮ್ ಸಾಮ್ರಾಜ್ಯದ ಮೇಲೆ ಆಕ್ರಮಣವನ್ನು ಮಾಡಲಿಕ್ಕೆ, ಅಹೋಮ್ ಸಾಮ್ರಾಜ್ಯವನ್ನು ವಶಪಡಿಸಿಕೊಳ್ಳಲು ಮತ್ತು ನೋಡಿ, ಭಾರತದ ಈಶಾನ್ಯ ಭಾಗದಲ್ಲಿ ಕಂಡು ಬರ್ತದೆ ಅಹೋಮ್ ಸಾಮ್ರಾಜ್ಯ.
ನೋಡಿ, ಭಾರತದ ಈಶಾನ್ಯ ಭಾಗದಲ್ಲಿ ಅಹೋಮ್ ಸಾಮ್ರಾಜ್ಯವನ್ನು ವಶಪಡಿಸ್ಕೊಳ್ಬೇಕಾದ್ರೆ ಅವರು ಬಂಗಾಳ ಪ್ರಾಂತ್ಯವನ್ನು ಕೂಡ ವಶಪಡಿಸ್ಕೊಳ್ಬೇಕಾಗಿತ್ತು. ಆದ್ದರಿಂದ ಈ ಬಂಗಾಳ ಪ್ರಾಂತ್ಯವನ್ನು ಮತ್ತು ಅಹೋಮ್ ಸಾಮ್ರಾಜ್ಯವನ್ನು ವಶಪಡಿಸಿಕೊಳ್ಳಲು ತನ್ನ ನಂಬಿಕಸ್ಥ ಸೇನಾನಿಗಳಾದಂತಹ ಮೀರ್ ಜುಮ್ಲಾ ಮತ್ತು ದಿಲೇರ್ ಖಾನರನ್ನು ಈತ ನೇಮಕವನ್ನು ಮಾಡ್ತಾನೆ. ಯಾರು? ಔರಂಗಜೇಬನು. ಜಯಧ್ವಜ ಸಿಂಗನು. ನಾವು ನೋಡಿದ್ವಿ, ಔರಂಗಜೇಬ ಕೂಡ ಪಟ್ಟಕ್ಕೆ ಬರ್ತಾನೆ. ಆತ ಅಹೋಮ್ ಸಾಮ್ರಾಜ್ಯವನ್ನು ವಶಪಡಿಸಿಕೊಳ್ಳಲು ಮೀರ್ ಜುಮ್ಲಾ ಮತ್ತು ದಿಲೇರ್ ಖಾನರನ್ನ ಆತ ಕಳಿಸ್ತಾನೆ ಅಹೋಮ್ ಸಾಮ್ರಾಜ್ಯವನ್ನು ವಶಪಡಿಸಿಕೊಳ್ಳಲು. ನೋಡಿ, ಇವರ ನೇತೃತ್ವದಲ್ಲಿ ಮೊಘಲ್ ಸೇನೆ ಸಿದ್ಧವಾಗ್ತದೆ. ಆನೆ, ಕಾಲಾಳು, ಅಶ್ವದಳಗಳು ಮತ್ತು 70,000 ಸೈನಿಕರು ಕೂಡ ಸಿದ್ಧವಾಗ್ತಾರೆ. ಇವ್ರ ಸೇನೆಯಲ್ಲಿ ಆನೆಗಳು, ಕಾಲಾಳು, ಅಶ್ವದಳ, 70,000 ಸೈನಿಕರು ಇದ್ವು. ನೋಡಿ, ಇವರು ಬಂಗಾಳದ ಮೇಲೆ ಮುತ್ತಿಗೆಯನ್ನು ಹಾಕಿ ವಶಪಡಿಸ್ಕೊಳ್ತಾರೆ. ಯಾರು? ಮೀರ್ ಜುಮ್ಲಾ ಮತ್ತು ದಿಲೇರ್ ಖಾನರ ನೇತೃತ್ವದಲ್ಲಿನ ಸೇನೆ, ಮೊಘಲ್ ಸೇನೆ ಬಂಗಾಳದ ಮೇಲೆ ಆಕ್ರಮಣವನ್ನು ಮಾಡಿ ಬಂಗಾಳವನ್ನು ವಶಪಡಿಸ್ಕೊಳ್ತಾರೆ. ನಂತರ ಬ್ರಹ್ಮಪುತ್ರ ನದಿಯ ಉದ್ದಕ್ಕೂ ಸಾಗಿ ಅಹೋಮ್ನ ರಾಜಧಾನಿಯಾದಂತಹ, ನೋಡಿ, ಬ್ರಹ್ಮಪುತ್ರ ನದಿಯ ಉದ್ದಕ್ಕೂ ಸಾಗಿ ಅಹೋಮ್ ರಾಜಧಾನಿ ಗರ್ಗಾಮನ್ನು ಕೂಡ ವಶಪಡಿಸ್ಕೊಳ್ತಾರೆ. ನೋಡಿ, ರಾಜಧಾನಿಯನ್ನು ವಶಪಡಿಸಿಕೊಂಡ ನಂತರ ಗುವಾಹಟಿಯನ್ನು ಮತ್ತು ಸಿಮಾಲ್ಗುರಿಯನ್ನು ಕೂಡ ವಶಪಡಿಸಿಕೊಳ್ತಾರೆ. ನೋಡಿ, ಈ ಯುದ್ಧದ ಪರಿಣಾಮ ಏನಾಯಿತು ನೋಡೋಣ. ಮೊಘಲರು ಈ ಪ್ರಾಂತ್ಯಗಳನ್ನು, ಅಹೋಮ್ ರಾಜಧಾನಿ ಗರ್ಗಮನ ವಶಪಡಿಸಿಕೊಂಡ ನಂತರ ಜಯಧ್ವಜ ಸಿಂಗನಿಗೆ ಸೋಲಾಗ್ತದೆ. ಹಾಗಾದರೆ ಈ ಯುದ್ಧದ ಪರಿಣಾಮ ಏನಾಯಿತು ನೋಡೋಣ. ಅಪಾರ ಸಾವು ನೋವು ಸಂಭವಿಸ್ತದೆ. ನೋಡಿ, ಎರಡೂ ಕಡೆ ಮೊಘಲರಲ್ಲಿಯೂ ಕೂಡ ಅಪಾರ ಸಾವು ನೋವು, ಮೊಘಲರ ಸೇನೆಯಲ್ಲಿಯೂ ಕೂಡ ಮತ್ತು ಅಹೋಮ್ ಸೇನೆಯಲ್ಲಿಯೂ ಕೂಡ ಅಪಾರ ಸಾವು ನೋವುಗಳು ಸಂಭವಿಸುತ್ತವೆ. ನೋಡಿ, ಅಹೋಮ್ ತನ್ನ ಬಹುದೊಡ್ಡ ಭೂಭಾಗವನ್ನೇ ಕಳೆದುಕೊಳ್ಬೇಕಾಗ್ತದೆ ಈ ಯುದ್ಧದಿಂದಾಗಿ. ನೋಡಿ, ಅಹೋಮರ್ದೆ ಗರ್ಗಾಮ್ ರಾಜಧಾನಿಯನ್ನೇ ವಶಪಡಿಸ್ಕೊಳ್ತಾರೆ ಮತ್ತು ಗುವಾಹಟಿ, ಸಿಮಾಲ್ಗುರಿ ಈ ಎಲ್ಲ ಪ್ರಾಂತ್ಯಗಳು ಕೂಡ ಮೊಘಲರ ಪಾಲಾಗ್ತವೆ. ಆದ್ದರಿಂದಾಗಿ ಅಹೋಮ್ ತನ್ನ ಬಹುದೊಡ್ಡ ಭೂಭಾಗವನ್ನೇ ಕಳೆದುಕೊಳ್ತದೆ ಮತ್ತು ಅಪಮಾನಕರವಾದಂತಹ ಒಪ್ಪಂದಕ್ಕೆ ಸಹಿ ಹಾಕಬೇಕಾಗ್ತದೆ. ನೋಡಿ, ಜಯಧ್ವಜ ಸಿಂಗನು ಈ ಯುದ್ಧದಲ್ಲಿ ಸೋತು ವಿಧಿ ಇಲ್ಲದೆ ಅಪಮಾನಕರವಾದ ಒಪ್ಪಂದಕ್ಕೆ ಸಹಿ ಹಾಕ್ತಾನೆ. ನೋಡಿ, ಈತ ಈ ಯುದ್ಧದ ಪ್ರಕಾರ ತನ್ನ ಖಜಾನೆಯಿಂದ ದೊಡ್ಡ ಪ್ರಮಾಣದ ಸಂಪತ್ತನ್ನು ಮೊಘಲರಿಗೆ ನೀಡಬೇಕಾಗ್ತದೆ. ನೋಡಿ, ಚಿನ್ನವನ್ನು, ಬೆಳ್ಳಿಯನ್ನು ಮತ್ತು ಬೆಲೆ ಬಾಳುವ ಸಂಪತ್ತನ್ನು ಕೂಡ ಜಯಧ್ವಜ ಸಿಂಗನು ಮೊಘಲರಿಗೆ ನೀಡ್ತಾನೆ ಯುದ್ಧದ ಪರಿಣಾಮವಾಗಿ. ನಂತರ.
ನೋಡಿ, ಜಯಧ್ವಜ ಸಿಂಗನ ನಂತರ ಚಕ್ರಧ್ವಜ ಸಿಂಗನು ಅಹೋಮ್ ಸಾಮ್ರಾಜ್ಯದ ರಾಜನಾಗಿ ಬರ್ತಾನೆ. ನೋಡಿ, ಈತ ಬಂದಂತಹ ಪರಿಸ್ಥಿತಿಯಲ್ಲಿ, ಈತ ಅರಸನಾದ ಸಂದರ್ಭದಲ್ಲಿ ಸಾಮ್ರಾಜ್ಯದ ಪರಿಸ್ಥಿತಿ ಹೇಗಿತ್ತು ನೋಡಿ. ಜಯಧ್ವಜ ಸಿಂಹನು ಯುದ್ಧದ ಪರಿಣಾಮವಾಗಿ ಅಪಾರ ಖಜಾನೆಯಲ್ಲಿದ್ದಂತಹ ಅಪಾರ ಸಂಪತ್ತನ್ನ ಮತ್ತು ಕುದುರೆಗಳನ್ನ, ಆನೆಗಳನ್ನ ಎಲ್ಲವೂ ಕೂಡ ಮೊಘಲರಿಗೆ ನೀಡಬೇಕಾಗಿತ್ತು. ಹೀಗಾಗಿ ಖಜಾನೆ ಬರಿದಾಗಿತ್ತು. ನೋಡಿ, ಇದೇ ಸಂದರ್ಭವನ್ನು ಬಳಸ್ಕೊಂಡಂತಹ ಶತ್ರುಗಳು ಈ ಸಾಮ್ರಾಜ್ಯವನ್ನು ವಶಪಡಿಸಿಕೊಳ್ಳಲು ಪದೇ ಪದೇ ಪ್ರಯತ್ನವನ್ನ ಪಡ್ತಾ ಇದ್ರು, ಯುದ್ಧವನ್ನ ಮಾಡಲಿಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ರು. ನೋಡಿ, ಎಲ್ಲೆಡೆಯಿಂದ ಶತ್ರುಗಳ ಮುತ್ತಿಗೆ. ಈತ ಅರಸನಾದ ಸಂದರ್ಭದಲ್ಲಿ ಅಹೋಮ್ ಸಾಮ್ರಾಜ್ಯದ ಸ್ಥಿತಿಗತಿ ಅಷ್ಟೇನೂ ಸರಿ ಇರಲಿಲ್ಲ ಪರಿಸ್ಥಿತಿ. ನೋಡಿ, ಎಲ್ಲೆಡೆಯಿಂದ ಶತ್ರುಗಳ ಮುತ್ತಿಗೆ, ಶತ್ರುಗಳು ಆಕ್ರಮಣವನ್ನ ಮಾಡ್ತಾ ಇದ್ರು. ಯಾಕಂದ್ರೆ ಇವ್ರ ಹತ್ರ ಇದ್ದಂತಹ ಅಪಾರ ಸಂಪತ್ತನ್ನ, ಅಪಾರ ಖಜಾನೆಯಲ್ಲಿದ್ದಂತಹ ಅಪಾರ ಸಂಪತ್ತನ್ನ ಮೊಘಲರಿಗೆ ನೀಡಿದ್ರು, ಮತ್ತೆ ಯುದ್ಧೋಪಕರಣಗಳನ್ನ ನೀಡಿದ್ರು. ಇದನ್ನೇ ಕಾಯ್ತಾ ಇದ್ದಂತಹ ಶತ್ರುಗಳು ಈ ಸಾಮ್ರಾಜ್ಯವನ್ನು ವಶಪಡಿಸಿಕೊಳ್ಳೋದಕ್ಕೆ ಮುತ್ತಿಗೆಯನ್ನ ಹಾಕೋದಕ್ಕೆ ಪ್ರಯತ್ನಿಸ್ತಾ ಇದ್ರು. ನೋಡಿ, ಬರಿದಾದ ಖಜಾನೆ, ಖಜಾನೆ ಬರಿದಾಗಿತ್ತು. ಖಜಾನೆಯಲ್ಲಿದ್ದ ಸಂಪತ್ತನ್ನ ಏನ್ ಮಾಡಿದ್ರು? ಜಯಧ್ವಜ ಸಿಂಗನು ಮೊಘಲರಿಗೆ ನೀಡಿದ್ದನು. ಮಣ್ಣುಗೂಡಿದ ವಿಶ್ವಾಸ, ಜನರಲ್ಲಿ ವಿಶ್ವಾಸನೇ ಇರಲಿಲ್ಲ. ರಾಜ್ಯವು ಕಳಾಹೀನವಾಗಿತ್ತು. ರಾಜ್ಯವು ಎಲ್ಲವನ್ನ ಕಳ್ಕೊಂಡು ಕಳಾಹೀನವಾಗಿತ್ತು. ಸೈನಿಕರ ಆತ್ಮಸ್ಥೈರ್ಯ ಕೂಡ ಕುಂದಿತ್ತು. ಸೈನಿಕರಲ್ಲಿ ಕೂಡ ಯಾವ ಭರವಸೆಯೂ ಕೂಡ ಇರಲಿಲ್ಲ. ಅವರ ಆತ್ಮಸ್ಥೈರ್ಯ ಕುಂದಿತ್ತು. ಈ ಸಂದರ್ಭದಲ್ಲಿ ಚಕ್ರಧ್ವಜ ಸಿಂಗನು ಅಹೋಮ್ ಸಾಮ್ರಾಜ್ಯದ ಸಿಂಹಾಸನದ ಮೇಲೆ ಕೂರ್ತಾನೆ. ನೋಡಿ, ಚಕ್ರಧ್ವಜ ಸಿಂಗನಿಗೆ ತನ್ನ ಸಾಮ್ರಾಜ್ಯವನ್ನ ಮತ್ತೆ ಎತ್ತಿ ನಿಲ್ಲಿಸುವ ಹೆಬ್ಬಯಕೆ ಇತ್ತು. ನೋಡಿ, ಇಂತಹ ಸಂದರ್ಭದಲ್ಲಿ ಚಕ್ರಧ್ವಜ ಸಿಂಗನು ಅಧಿಕಾರವನ್ನು ವಹಿಸ್ಕೊಂಡ್ರು ಸಹ ತನ್ನ ಸಾಮ್ರಾಜ್ಯವನ್ನ ಮತ್ತೆ ಎತ್ತಿ ನಿಲ್ಲಿಸುವ ಎಂಬ ಹೆಬ್ಬಯಕೆಯನ್ನ ಈತ ಕಾಣ್ತಾನೆ. ಅದಕ್ಕಾಗಿ ಈತ ಒಬ್ಬ ಸಮರ್ಥ ಸೇನಾಪತಿಯ ಹುಡುಕಾಟದಲ್ಲಿರ್ತಾನೆ. ಕೆಳಗೆ ಬಿದ್ದಂತಹ ತನ್ನ ಸಾಮ್ರಾಜ್ಯದ ಹಿರಿಮೆಯನ್ನ, ತನ್ನ ಸಾಮ್ರಾಜ್ಯವನ್ನ ಮತ್ತೆ ಪ್ರಬಲವಾಗಿ ಕಟ್ಟಬೇಕು ಅನ್ನೋ ಆಕಾಂಕ್ಷೆಯಲ್ಲಿ ಚಕ್ರಧ್ವಜ ಸಿಂಹನು ಸಮರ್ಥ ಸೇನಾಪತಿಯ ಹುಡುಕಾಟದಲ್ಲಿರ್ತಾನೆ. ಆಗ ಈತನ ಕಣ್ಣಿಗೆ ಬಿದ್ದವನೇ ನೋಡಿ ಲಚಿತ್. ಲಚಿತ್ ಬಗ್ಗೆ ನಾವು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ಅಹೋಮ್ ಸಾಮ್ರಾಜ್ಯವನ್ನ ವಿಸ್ತಾರಗೊಳಿಸುವಲ್ಲಿ ಮತ್ತು ಅಹೋಮ್ ಸಾಮ್ರಾಜ್ಯದ ಹಿರಿಮೆಯನ್ನ ಕಟ್ಟುವಲ್ಲಿ ಲಚಿತ್ ಬೋರ್ಫುಕನ್ನ ಪಾತ್ರ ಹಿರಿದಾಗಿದೆ ಫ್ರೆಂಡ್ಸ್. ಈತನ ಬಗ್ಗೆ ನಾವು ಮುಂದೆ ನೋಡೋಣ. ಅಹೋಮ್ ಸಾಮ್ರಾಜ್ಯದ ಕೀರ್ತಿ ಹೆಚ್ಚಲಿಕ್ಕೆ ಕಾರಣ ಈ ಲಚಿತ್ ಬೋರ್ಫುಕನ್ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಹೀಗೆ ಈತ ಹುಡುಕಾಟದ ಸಂದರ್ಭದಲ್ಲಿ ಚಕ್ರಧ್ವಜ ಸಿಂಹನಿಗೆ ಲಚಿತ್ ಕಣ್ಣಿಗೆ ಬೀಳ್ತಾನೆ. ಈಗ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.